ನಾಗರಿಕ ಮಾನವ ಸಹೋದರರೇ, ಈ ಭೌತಿಕ ಸೃಷ್ಟಿಯಲ್ಲಿ ಮಾನವ ಅನುಭವಗಳು ಕ್ರಮ ಯಾವ ರೀತಿ ಇರಬೇಕಯ್ಯ ಅಂದರೆ, ಅಜ್ಞಾನ, ದಡ್ಡತನ, ದೌರ್ಜನ್ಯಕ್ಕಿಂತ ಭಯ ಒಳ್ಳೆಯದು, ಭಯಕ್ಕಿಂತ ಕೂಡ ಶ್ರದ್ಧಾಭಕ್ತಿ ಒಳ್ಳೆಯದು, ಶ್ರದ್ಧಾಭಕ್ತಿಗಿಂತ ಕೂಡ ಜ್ಞಾನ ಒಳ್ಳೆಯದು, ಜ್ಞಾನಕ್ಕಿಂತ ಕೂಡ ಅನುಭವ ಜ್ಞಾನ ಒಳ್ಳೆಯದು, ಅನುಭವ ಜ್ಞಾನಕ್ಕಿಂತ ಕೂಡ ವೈರಾಗ್ಯ ಒಳ್ಳೆಯದು, ವೈರಾಗ್ಯಕ್ಕಿಂತ ಕೂಡ ಮುಕ್ತಿ ಒಳ್ಳೆಯದು. ಮುಕ್ತಿ ಪಡ್ಕೊಳ್ಳೋ ಕ್ರಮ ಇದು. ಅಂದರೆ ಒಂದು ಮನುಷ್ಯ ಯಾವುದು ಗೊತ್ತಿಲ್ಲ, ಒಂದು ಕಾಡಿನಲ್ಲಿ ಜೀವನ ಮಾಡೋವನು ಅಜ್ಞಾನ, ದಡ್ಡತನ, ದೌರ್ಜನ್ಯ ಅನುಭವಿಸ್ತಾ ಇರ್ತಾನೆ, ಇನ್ನೊಬ್ಬರಿಗೆ ಅದೇ ಅನುಭವ ಕೊಡ್ತಾ ಇರ್ತಾನೆ. ಆ ಅಜ್ಞಾನ, ದಡ್ಡತನ, ದೌರ್ಜನ್ಯಕ್ಕಿಂತ ಕೂಡ ಏನು ಮಾಡಿದರೆ ಏನಾಗುತ್ತೋ ಅಂತ ಒಂದು ಭಯ ಇರದೆ ಇದ್ದರೆ ಒಳ್ಳೆಯದು. ಆದರೆ ಗೊತ್ತಿಲ್ಲದಂಗೆ ಮಾಡಿದರೆ ಜೀವನದಲ್ಲಿ ಏನೋ ಒಂದು ಏರುಪೇರಾಗೋದು, ಇಲ್ಲ ಏನೋ ಒಂದು ದೊಡ್ಡ ಸಮಸ್ಯೆ ಬಂದು ಜೀವನ ಹಾಳಾಗುವುದು ಆಗುತ್ತೆ. ಅದಕ್ಕೋಸ್ಕರ ಅಜ್ಞಾನ, ದಡ್ಡತನ, ದೌರ್ಜನ್ಯಕ್ಕಿಂತ ಕೂಡ ಭಯ ಇರುವುದೇ ಒಳ್ಳೆಯದು. ಭಯಕ್ಕಿಂತ ಕೂಡ ಶ್ರದ್ಧಾಭಕ್ತಿ ಕಲಿಯುವುದು ಒಳ್ಳೆಯದು. ನಾವು ದೇವಸ್ಥಾನದಲ್ಲಿ, ಇಲ್ಲ ಮನೆಯಲ್ಲಿ ಪೂಜಾ ವಿಧಾನದಲ್ಲಿ, ಇಲ್ಲ ತಾಯಿ ತಂದೆಗೆ ಗೌರವ ಕೊಡುವುದರಲ್ಲಿ ಶ್ರದ್ಧಾಭಕ್ತಿ ಕಲಿಯುವುದು ಒಳ್ಳೆಯದು. ಈ ಶ್ರದ್ಧಾಭಕ್ತಿ ಕಲ್ತ್ಕೊಂಡು ನಾವು ಶಾಲೆಯಲ್ಲಿ, ಕಾಲೇಜಲ್ಲಿ ಅಥವಾ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಒಂದು ಕೆಲಸ ನೈಪುಣ್ಯದಲ್ಲಿ ನಾವು ಜ್ಞಾನ ಪಡ್ಕೊಳ್ಳೋದು ಒಳ್ಳೆಯದು. ಈ ಜ್ಞಾನದಿಂದ ಅನುಭವ ಜ್ಞಾನ, ಒಂದು ಒಳ್ಳೆ ಕೆಲಸ ಮಾಡೋದು, ಬೇಕಾದ ವಿಷಯ ಅನುಭವ ಪಡ್ಕೊಳ್ಳೋದು, ಇದೆಲ್ಲ ಕೂಡ ಅನುಭವ ಜ್ಞಾನ ಆಗುತ್ತೆ. ಈ ಅನುಭವ ಜ್ಞಾನದಿಂದ ವೈರಾಗ್ಯ ಪಡ್ಕೋಬೇಕು. ಅಂದರೆ ಒಂದು ಉದಾಹರಣೆಗೆ ನೀವು ಒಂದು ಒಳ್ಳೆ ಸಿನಿಮಾ ಇಷ್ಟಪಟ್ಟು ನೋಡಿದಿರ, ಆನಂದ ಆಯಿತು. ಎರಡನೇ ಸಲ ನೋಡಿದಿರ, ಆನಂದ ಆಯಿತು. ಮೂರನೇ ಸಲ ನೋಡಿದಿರ, ತೃಪ್ತಿ ಆಯಿತು. ಇನ್ನೂ ನೋಡಬೇಕು ಅನ್ನೋ ಮನಸ್ಸಿರಲ್ಲ. ಅದೇ ರೀತಿ ನಾವು ಅನುಭವ ಜ್ಞಾನ ಯಾವ ರೀತಿ ಪಡ್ಕೋಬೇಕಂದ್ರೆ, ತೃಪ್ತಿ ಆನಂದ ಕೂಡಿರುವ ಅನುಭವ ಜ್ಞಾನ ಪಡ್ಕೊಂಡಿದ್ದಾಗ ಅದರಿಂದ ತೃಪ್ತಿ ಆನಂದ ಕೂಡಿರುವ ವೈರಾಗ್ಯ ಹುಟ್ಟುತ್ತೆ. ಆವಾಗ ನಾವು ಆ ವಿಷಯ ಬಿಟ್ಟು ಇನ್ನೊಂದು ವಿಷಯಕ್ಕೆ ಹೋಗ್ಬೋದು. ಒಂದು ಜನ್ಮದಲ್ಲಿ ಒಂದು ಎರಡು ವಿಷಯನೋ ನಾಲ್ಕು ವಿಷಯನೋ ನಾಲ್ಕು ಕೆಲಸಗಳು ನಾಲ್ಕು ಅನು ಅನುಭವಗಳು ಪಡ್ಕೊಂಡಿದ ಮೇಲೆ ತೃಪ್ತಿ ಆನಂದ ಕೂಡಿರುವ ವೈರಾಗ್ಯ ಪಡ್ಕೊಂಡಿದ ಮೇಲೆ ಇನ್ನೊಂದು ಜನ್ಮಕ್ಕೆ ಇನ್ನೊಂದು ವಿಷಯಕ್ಕೆ ನಾವು ಹೋಗ್ಬೋದು. ಉದಾಹರಣೆಗೆ ಒಂದು ಒಂದು ಜನ್ಮದಲ್ಲಿ ಇಂಜಿನಿಯರ್ ಆಗಿದ್ದವರು ಇನ್ನೊಂದು ಜನ್ಮಕ್ಕೆ ಡಾಕ್ಟರ್ ಆಗ್ಬೋದು, ಇನ್ನೊಂದು ಜನ್ಮಕ್ಕೆ ರೈತಾಪಿ ಆಗ್ಬೋದು, ಇನ್ನೊಂದು ಜನ್ಮಕ್ಕೆ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಆ ರೀತಿ ನಿಧಾನವಾಗಿ ಮಾನವ ಲೋಕದಲ್ಲಿ ಈ ಅನುಭವ ಪರಂಪರ ಅನುಭವಿಸೋಕ್ಕೆ ಪೂರ್ತಿ ಮಾಡ್ಕೊಳ್ಳೋಕ್ಕೆ ಮುನ್ನೂರೈವತ್ತಿಂದ ನಾಲ್ಕುನೂರು ಜನ್ಮ ಆಗುತ್ತೆ ಅಂತ ನಮ್ಮ ಶಾಸ್ತ್ರ ಹೇಳ್ತಾ ಇದೆ.
ಅದೇ ರೀತಿ ಈಗ ಈ ತೃಪ್ತಿ ಆನಂದ ಕೂಡಿರುವ ವೈರಾಗ್ಯದಿಂದ ನಾವು ಮುಕ್ತಿ ಪಡ್ಕೊಳ್ಳೋ ಅರ್ಹತೆ ಸಂಪಾದಿಸ್ಕೊಳ್ತೀವಿ. ಅದರಿಂದ ಭಗವಂತ ಮುಕ್ತಿ ನಮಗೆ ಕೊಡ್ತಾನೆ. ಈಗ ನಮ್ಗೆ ಗೊತ್ತಿಲ್ಲದ ವಿಷಯದಲ್ಲಿ ಭಯ ಇರುವುದು ಒಳ್ಳೆಯದು, ಗೊತ್ತಿರುವ ವಿಷಯದಲ್ಲಿ ಶ್ರದ್ಧಾ ಭಕ್ತಿ ಇರುವುದು ಒಳ್ಳೆಯದು. ಉದಾಹರಣೆಗೆ ನಮಗೂ ಸೈಕಲ್ ಓಡ್ಸೋಕ್ಕೆ ಗೊತ್ತಿಲ್ಲ ಅಥವಾ ಸ್ಕೂಟ್ರ್ ಓಡ್ಸೋಕ್ಕೆ ಗೊತ್ತಿಲ್ಲ, ಅವಾಗ ಭಯದಿಂದನೇ ಕಲ್ತ್ಕೊಳ್ತೀವಿ. ಒಂದು ಸಲ ಕಲ್ತ್ಕೊಂಡಿದ ಮೇಲೆ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಓಡಿಸ್ತೀವಿ. ಎಲ್ಲಿ ಶ್ರದ್ಧಾ ಭಕ್ತಿ ಇರುತ್ತೋ ಅಲ್ಲಿ ಭಯ ಇರಲ್ಲ. ಅದಕ್ಕೋಸ್ಕರ ಗೊತ್ತಿಲ್ಲದ ವಿಷಯದಲ್ಲಿ ಭಯ ಇರಲಿ, ಗೊತ್ತಿರೋ ವಿಷಯದಲ್ಲಿ ಶ್ರದ್ಧಾ ಭಕ್ತಿ ಇರಲಿ. ಈ ರೀತಿ ನಾವು ಒಂದೊಂದು ವಿಷಯ ಅನುಭವ ಪರಂಪರದಲ್ಲಿ ಈ ಕ್ರಮ ಅನುಭವಿಸಿದಾಗ ನಿಧಾನವಾಗಿ ನಾವು ಮುಕ್ತಿ ಪಡ್ಕೊಳ್ಳುವ ಅರ್ಹತೆ ಬರುತ್ತೆ. ಅದರಿಂದ ಭಗವಂತ ನಮಗೂ ಮುಕ್ತಿನೂ ಕೊಡ್ತಾನೆ. ಧನ್ಯವಾದಗಳು.